ಇಲ್ಲೇನಂತಂದರೆ ನಾವು ನಾವು ಕೂಡ ಕ್ರಿಕೆಟನ್ನು ಆಡ್ತೀವಿ, ಕಬಡ್ಡಿ ಆಡ್ತೀವಿ, ವಾಲಿಬಾಲ್ ಆಡ್ತೀವಿ, ಎಲ್ಲ ರೀತಿಯ ಆಟಗಳನ್ನು ಕೂಡ ನಾವು ಆಡ್ತೀವಿ. ಆದರೆ ಅದೇ ಸಂದರ್ಭದಲ್ಲಿ ಸುಮ್ಮನೆ ಹಿಂಗೆ ಸಣ್ಣ ಹುಡುಗರನ್ನ ಜೊತೆಗೆ ಅಥವಾ ನಾವೆಲ್ಲ ಸೇರಿಕೊಂಡು ತಮಾಷೆಗಾಗಿ ಖುಷಿಗಾಗಿ ಲಗೋರಿಯನ್ನು ಆಡ್ತಾ ಇದ್ವಿ. ಅವಾಗ ನಮಗೆ ಒಂದು ತಲೆಗೆ ಬಂದಿದ್ದು ಏನಂತಂದರೆ, ಈ ಒಂದು ಲಗೋರಿಯನ್ನು ನಾವು ಟೂರ್ನಿಮೆಂಟ್ ಆಗಿ ಮಾಡಿದ್ರೆ ಅದು ಹೆಂಗೆ ಆಗ್ಬೋದು ಅಂತೇಳಿ. ಆ ಸಂದರ್ಭದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತರಲ್ಲಿ ಅದನ್ನು ಮೊದಲು ಪ್ರಯೋಗ ಮಾಡಿದ್ವಿ. ನಮಗಿನ್ನೂ ಗೊತ್ತಿರಲಿಲ್ಲ ಟೂರ್ನಿಮೆಂಟನ್ನು ಮಾಡಿದ್ರೆ ಹೆಂಗೆ ಆಗುತ್ತೆ ಏನು ಅಂತ ಗೊತ್ತಿರಲಿಲ್ಲ. ಹಾಗಾಗಿ ಒಂದು ಗ್ರಾಮೀಣ ಆಟವಾದ ಲಗೋರಿಯನ್ನು ಒಂದು ಟೂರ್ನಿಮೆಂಟಾಗಿ ಮಾಡ್ಬೋದಾ ಅಂತೇಳಿ ನಾವು ಮೊದಲು ವಿಚಾರ ಮಾಡಿ ಅದನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಪ್ರಾರಂಭ ಮಾಡಿದ್ವಿ. ಹಾಗೆ ಮೂರು ವರ್ಷಗಳ ಕಾಲ ನಾವು ಗ್ರಾಮೀಣ ಮಟ್ಟದಲ್ಲಿಯೇ ಲಗೋರಿ ಟೂರ್ನಿಮೆಂಟ್ಗಳನ್ನು ಮಾಡಿದ್ದೀವಿ. ನಮಗೆ ಸಿದ್ದಾಪುರದಿಂದ ಬಂದಿದ್ದಾರೆ ತಂಡಗಳು, ಆಡುಕಟ್ಟದಿಂದ ತಂಡಗಳು ಬಂದಿದೆ. ಆ ರೀತಿ ಎಲ್ಲ ನಮಗೆ ಹೊರಗಡೆ ನಮ್ಮ ಸಿದ್ದಾಪುರ ತಾಲೂಕಿನಲ್ಲಿ ಸುತ್ತಮುತ್ತಲಿಂದ ತಂಡಗಳು ಬಂದು ನಮ್ಮನ್ನು ಪ್ರೋತ್ಸಾಹ ಮಾಡಿದೆ. ಅದೇ ರೀತಿ ನಾವು ಈ ವರ್ಷ ಅದೇ ಲಗೋರಿಯನ್ನು ನಾವು ಪ್ರತಿ ವರ್ಷ ಈ ಇಷ್ಟು ಮೂರು ವರ್ಷ ನಾವು ಒಂದೇ ದಿನ ಒಂದೇ ದಿನಗಳ ಕಾಲ ಲಗೋರಿಯನ್ನು ಮಾಡಿದ್ವಿ, ಒಂದೇ ದಿನ. ಆದರೆ ಈ ವರ್ಷ ಎರಡು ದಿನಗಳ ಕಾಲ ರಾಜ್ಯ ಮಟ್ಟದಲ್ಲಿ, ಅಂದರೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲಿಂದ ಬೇಕಾದರೂ ತಂಡಗಳು ಬರಬಹುದು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ರಾಜ್ಯ ಮಟ್ಟದಲ್ಲಿ ಗ್ರಾಮೀಣ ಆಟ, ನಮ್ಮ ಉದ್ದೇಶ ಇಷ್ಟೇ, ಗ್ರಾಮೀಣ ಆಟ ಈ ಒಂದು ಲಗೋರಿಯನ್ನು ಪಂದ್ಯಾವಳಿಯಾಗಿ ಮಾಡಬಹುದು. ಈಗಾಗಲೇ ನಾವು ಮೂರು ವರ್ಷ ಮಾಡಿದ್ದೀವಿ. ಇದು ನಾಲ್ಕು ಭಾಳ ಅಪರೂಪ ಆಗಿಬಿಟ್ಟಿದೆ. ಆಡಿದ್ರು ಏನೋ ಒಂದು ಕ್ರಿಕೆಟನ್ನು ಹೆಚ್ಚು ಅಂದರೆ ಆಡ್ತಾರೆ ಎಲ್ಲ ಕಡೆ, ಎಲ್ಲ ಕಡೆ ಪ್ರಚಲಿತ ಇರೋದು ಕ್ರಿಕೆಟೇ ಜಾಸ್ತಿ. ಅದ್ರ ಬಿಟ್ಟರೆ ಈ ರೀತಿ ಗ್ರಾಮೀಣ ಆಟಗಳು ನಮ್ಮ ಚಿನ್ನಿ ದಾಂಡು, ಲಗೋರಿ, ಗೋಲಿ ಇವೆಲ್ಲ ನಾವು ಸಣ್ಣಕ್ಕಿದ್ದಾಗ ಸಿಕ್ಕಾಪಟ್ಟೆ ಆಡ್ತಿದ್ವಿ. ಆದರೆ ನಾವು ಬೆಳೀತಾ ಬೆಳೀತಾ ಬಂದಂಗೆ ನಮಗೆ ಜನ ಸೇರೋದು ಕಡಿಮೆ ಆಯಿತು, ಮತ್ತು ಈ ಆಟದ ಬಗ್ಗೆ ಆಸಕ್ತಿ ತೋರಿಸುವಂಥವ್ರು ಕೂಡ ಕಡಿಮೆ ಆದರು. ಹಾಗಾಗಿ ನಮ್ಮ ಉದ್ದೇಶ ಏನಂತಂದರೆ ಗ್ರಾಮೀಣ ಆಟಗಳನ್ನು ಕೂಡ ಪಂದ್ಯಾವಳಿಯಾಗಿ ಮಾಡಿ ಅದನ್ನು ಉಳಿಸ್ಬೋದು. ಯಾಕಂದರೆ ಪಂದ್ಯಾವಳಿ ಮಾಡದೆ ಬರೀ ಒಂದೊಂದೇ ಊರಲ್ಲಿ ಅದು ಆಡ್ತಾ ಆಡ್ತಾನೆ ಇದ್ದರೆ ಆ ಊರಿನ ಮಟ್ಟಿಗೆ ಅದು ಉಳಿಬೋದು, ಬಿಟ್ಟರೆ ಹೊರಗಡೆ ಎಲ್ಲ ಅದು ಹಂತ ಹಂತವಾಗಿ ಹಂತ ಹಂತವಾಗಿ ನಶಿಸಿ ಹೋಗ್ಬೋದು ಅನ್ನೋಂಥದ್ದು ನಮ್ಮ ಯೋಚನೆ. ಹಾಗಾಗಿ ಪಂದ್ಯಾವಳಿಯಾಗಿ ಮಾಡಿದ್ರೆ ಒಂದು ನಮ್ಮ ಸುತ್ತಮುತ್ತಲಿನ ತಾಲೂಕಿನ ಜನತೆಗೆ ಅಥವಾ ನಮ್ಮ ಜಿಲ್ಲೆ, ನಮ್ಮ ರಾಜ್ಯದ ಜನತೆಗೆ ಈಗೊಂದು ಗ್ರಾಮೀಣ ಆಟದ ಪಂದ್ಯಾವಳಿಯನ್ನು ನಾವು ಮಾಡ್ತೇವೆ, ಅದನ್ನು ಮಾಡೋದ್ರ ಮೂಲಕ ನಮ್ಮ ರಾಜ್ಯದ ಮೂಲೆ ಮೂಲೆಯಿಂದ ಜನರು ಬಂದು ಅದನ್ನು ನೋಡೋದ್ರ ಮೂಲಕ ಆ ಒಂದು ಆಟ ಮುಂದಿನ ಪೀಳಿಗೆವರೆಗೂ ಉಳಿಬಹುದು ಅನ್ನೋಂಥದ್ದು ನಮ್ಮ ಯೋಚನೆ. ಗೊತ್ತಿಲ್ಲ ಮುಂದೆ ನಡೆಸ್ಕೊಂಡು ಹೋಗೋದು ಹೇಗೆ ಅಂತೆಲ್ಲ ನಮ್ಗೆ ಅದದ್ದು ನಮ್ಗೆ ಇದಿಲ್ಲ. ನಾವು ಈಗ ಮಾಡ್ತಾ ಇರೋದು ಅದಷ್ಟೇ ಉದ್ದೇಶಕ್ಕೆ. ಯಾಕಂದರೆ ಈ ರೀತಿ ಪಂದ್ಯಾವಳಿಗಳನ್ನು ಮಾಡೋದ್ರಿಂದ ಆ ಒಂದು ಗ್ರಾಮೀಣ ಆಟಗಳು ಉಳಿಬೇಕು ಮತ್ತು ಬೆಳಿಬೇಕು ಇನ್ನು ಹೆಚ್ಚಿನ ರೀತಿಯಲ್ಲಿ ಆ.